ಮೇಕಪ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಆದ್ರೆ ದಿನಾ ಮೇಕಪ್ ಮಾಡಿದ್ರೆ ನಮ್ ಚರ್ಮ ಹಾಳಾಗುತ್ತಾ? ಅದೆಷ್ಟೋ ಜನಕ್ಕೆ ಈ ಪ್ರಶ್ನೆ ಮನ್ಸಲ್ಲಿರುತ್ತೆ. ಕೆಲವರು ಮದುವೆಗೆ, ಪಾರ್ಟಿಗೆ ಅಂತ ಸ್ಪೆಷಲ್ ಅಕೇಶನ್ಗಳಲ್ಲಿ ಮಾತ್ರ ಮೇಕಪ್ ಮಾಡ್ಕೋತಾರೆ. ಇನ್ ಕೆಲವರಿಗೆ ದಿನ ಮೇಕಪ್ ಮಾಡ್ಕೊಳ್ಳುವಂತಹ ಅಭ್ಯಾಸ ಇರುತ್ತೆ. ಆದ್ರೆ ಪ್ರತಿದಿನ ಮೇಕಪ್ ಮಾಡೋದ್ರಿಂದ ನಮ್ಮ ಚರ್ಮಕ್ಕೆ ಏನಾದ್ರೂ ಹಾನಿಯಾಗುತ್ತಾ ಅನ್ನುವ ಅನುಮಾನ ನಿಮ್ಗೂ ಇದ್ರೆ ಬನ್ನಿ ವಿಷಯ ತಿಳಿದುಕೊಳ್ಳೋಣ. ತಜ್ಞರ ಪ್ರಕಾರ ಪ್ರತಿದಿನ ಮೇಕಪ್ ಮಾಡೋದ್ರಿಂದ ನಿಮ್ಮ ಚರ್ಮಕ್ಕೆ ಹಾನಿಯಾಗೋದಿಲ್ಲ. ಆದ್ರೆ ಮೇಕಪ್ ಮಾಡುವಾಗ ಕೆಲವು ಮುಖ್ಯ ವಿಷಯಗಳನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಮೇಕಪ್ ಮತ್ತೆ ಸ್ಕಿನ್ ಕೇರ್ ಎರಡು ಒಂದಕ್ಕೊಂದು ಸೇರ್ಕೊಂಡಿದೆ. ಮೇಕಪ್ ಹಚ್ಚೋ ಮೊದಲು ಈ ಕೆಳಗಿನ ವಿಧಾನಗಳನ್ನ ಅನುಸರಿಸಬೇಕು. ಅಂದ್ರೆ ಕೆಲವು ಸ್ಕಿನ್ ಕೇರ್ ರೋಟೀನ್ಗಳನ್ನ ನೀವು ಅನುಸರಿಸಬೇಕಾಗತ್ತೆ. ಮೇಕಪ್ ಮಾಡ್ಕೊಳ್ಳೋದಕ್ಕಿಂತ ಮೊದಲು ನಿಮ್ಮ ಚರ್ಮಕ್ಕೆ ಮಾಯಿಶ್ಚರೈಸರ್ ಹಚ್ಚಿ ಮತ್ತೆ ಎಸ್ ಪಿ ಎಫ್ ತರ್ಟಿ ಇರುವಂತಹ ಸನ್ಸ್ಕ್ರೀನ್ ಅನ್ನ ಹಚ್ಕೊಳ್ಳೋದ್ರಿಂದ ಚರ್ಮಕ್ಕೆ ರಕ್ಷಣೆ ಸಿಗತ್ತೆ. ಇದರಿಂದ ಸೂರ್ಯನ ಹಾನಿಕಾರಕ ಕಿರಣಗಳಿಂದ ನಿಮ್ಮ ಚರ್ಮವನ್ನ ನೀವು ರಕ್ಷಿಸ್ಕೊಳ್ಬಹುದು. ಅಷ್ಟೇ ಅಲ್ಲ, ಅಕಾಲಿಕವಾಗಿ ನಿಮ್ಮ ಚರ್ಮ ವಯಸ್ಸಾದಂತೆ ಕಾಣೋದ್ರಿಂದ ಕೂಡ ನೀವು ತಪ್ಪಿಸ್ಕೊಳ್ಬಹುದು. ಇನ್ನು ಮೇಕಪ್ ತೆಗೆಯುವಾಗ ಅಂದ್ರೆ ದಿನದ ಕೊನೆಯಲ್ಲಿ ಮೇಕಪ್ ಅನ್ನ ಸಂಪೂರ್ಣವಾಗಿ ತೆಗೆದು ಹಾಕೋದು ಬಹಳ ಮುಖ್ಯ. ಮೇಕಪ್ ಅನ್ನ ತೆಗೆಯೋದಕ್ಕೆ ಮೈಸೆಲ್ಲರ್ ವಾಟರ್ ಅನ್ನ ಬಳಸಿ. ನಿಮ್ಮ ಮುಖದ ಮೇಲೆ ಮೇಕಪ್ಪಿನ ಯಾವುದೇ ಕುರುಹು ಕೂಡ ಉಳಿಯದಂತೆ ನೋಡ್ಕೊಳ್ಳಿ. ಮೇಕಪ್ ಅನ್ನ ತೆಗೆದ ನಂತರ ಕೂಡ ಚರ್ಮವನ್ನ ಸರಿಯಾಗಿ ತೇವಗೊಳಿಸಿ. ಚರ್ಮವನ್ನ ಸ್ವಚ್ಛ ಹಾಗೆ ಆರೋಗ್ಯವಾಗಿರಿಸೋದಕ್ಕೆ ಸಹಾಯ ಮಾಡುವಂತಹ ರೆಟಿನಾಲ್ ಹಾಗೆ ಸ್ಯಾಲಿಸಿಟಿನ್ ಆಮ್ಲವನ್ನ ಹೊಂದಿರುವಂತಹ ಪ್ರಾಡಕ್ಟ್ ಅನ್ನ ಬಳಸೋದು ಒಳ್ಳೆಯದು. ಇಷ್ಟೇ ಅಲ್ಲದೆ ಇನ್ನಷ್ಟು ವಿಷಯಗಳನ್ನ ನೀವು ನೆನಪಿಡಬೇಕು. ನಿಮ್ಮ ಮೇಕಪ್ ಬ್ರಷ್ಗಳನ್ನ ಆಗಾಗ ಸ್ವಚ್ಛ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಇಲ್ಲದೆ ಇದ್ರೆ ಅದರಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆದು ಮೊಡವೆ ಹಾಗೆ ಅಲರ್ಜಿ ಆಗಬಹುದು. ಹಳೆ ಅಥವಾ ಎಕ್ಸ್ಪೈರಿ ಆಗಿರುವಂತಹ ಕಳಪೆ ಗುಣಮಟ್ಟದ ಉತ್ಪನ್ನಗಳನ್ನ ಕೂಡ ಬಳಸಬೇಡಿ. ಇದರಿಂದ ನಿಮ್ಮ ಚರ್ಮಕ್ಕೆ ಉರಿಯೂತ, ತುರಿಕೆ ಹಾಗೆ ಇನ್ಫೆಕ್ಷನ್ ಉಂಟಾಗಬಹುದು. ದೀರ್ಘಕಾಲ ಮೇಕಪ್ ಅನ್ನ ಮಾಡೋದನ್ನ ತಪ್ಪಿಸಿ. ಹೆಚ್ಚು ಹೊತ್ತು ಚರ್ಮದ ಮೇಲೆ ಮೇಕಪ್ ಇಟ್ಕೊಂಡ್ರೆ ಚರ್ಮದ ರಂಧ್ರಗಳು ಮುಚ್ಚೋಗಿ ಚರ್ಮ ಉಸಿರಾಡೋದಕ್ಕೆ ಸಮಸ್ಯೆ ಆಗತ್ತೆ. ಸರಿಯಾಗಿರುವಂತಹ ಮಾಹಿತಿ ಹಾಗೆ ಸರಿಯಾಗಿರುವಂತಹ ಸ್ಕಿನ್ ಕೇರ್ routine ಅನ್ನ ಅನುಸರಿಸಿದ್ರೆ ನೀವು ಪ್ರತಿದಿನ ಚಿಂತೆ ಇಲ್ಲದೆ ಮೇಕಪ್ ಅನ್ನ ಹಾಕೋಬಹುದು. ನಿಮ್ಮ ಚರ್ಮ ಚೆನ್ನಾಗಿ ನೋಡ್ಕೊಂಡ್ರೆ ಅದು ಆರೋಗ್ಯಕರ ಹಾಗೆ ಕಾಂತಿಯುತವಾಗಿ ಕಾಣುತ್ತೆ. ಪ್ರತಿದಿನ ನೀವು ಕೂಡ ಮೇಕಪ್ ಮಾಡ್ತೀರಾ? ಹಾಗಾದ್ರೆ ನೀವು ಯಾವ್ಯಾವ ದಿನಚರಿಯನ್ನ ಫಾಲೋ ಮಾಡ್ತೀರಾ ಅಂತ ಕಾಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Happiest Health Kannada website ಅನ್ನು ನೋಡಿ ಹಾಗೆ ಲೇಖನಗಳನ್ನ ಓದಿ.